ನರಸಿಂಹಮೂರ್ತಿ ನನ್ನ ಹೆಸರು.
ಹ್ಞೂ, ಇಲ್ಲಿ ನೋಡ್ಕೊಂಡು ಮಾತಾಡಿ.
ನಾವು ಲೊಟ್ಟೆಗೊಲ್ಲಹಳ್ಳಿ, bengaluru ಲೊಟ್ಟೆಗೊಲ್ಲಹಳ್ಳಿ. ನಾವು ಯೂಟ್ಯೂಬ್ ನೋಡ್ಕೊಂಬಂದು ಬಂದು ಗುರೂಜಿನ ಮೀಟ್ ಮಾಡಿದ್ಮೇಲೆ ಫಸ್ಟ್ ಔಷಧಿ ಎಲ್ಲ ನನಗೆ ಎದೆ ಪ್ರಾಬ್ಲಮ್ ಇತ್ತು. ಎದೆ ಪ್ರಾಬ್ಲಮ್ಮು ಇತ್ತು. ಅದು ಪ್ರಾಬ್ಲಮ್ ಜಾಸ್ತಿ ಇದ್ದಾಗ ಗುರೂಜಿನ ಯೂಟ್ಯೂಬ್ ನೋಡ್ಕೊಂಬಂದಾಗ ಅವರು ನಮಗೆ ಔಷಧಿ ಟ್ಯಾಬ್ಲೆಟ್ಸ್ ಎಲ್ಲ ಬರೆದ್ರು, ಪಥ್ಯ ಹೇಳಿದರು, ಊಟ ಏನೇನು ತಿನ್ನಬೇಕು ಅಂತ. ಅದೆಲ್ಲ ಕರೆಕ್ಟಾಗಿದ್ದವು. ಕರೆಕ್ಟಾಗಿದ್ಮೇಲೆ ಒಂದು ಓಟ್ ಕಂಟ್ರೋಲಿಗೆ ಬಂತು. ಎಕೋ ಮಾಡಿಸ್ತು, ಒಂದು ಕಂಟ್ರೋಲಿಗೆ ಬಂತು. ಈಗ ನೆಕ್ಸ್ಟ್ ಮಂತು ಈಗ ಇನ್ನೂ ಒಂದು ತಿಂಗಳು ಎಕೋ ಮಾಡ್ಕೊಂಬಂದು ತಿರ್ಗಿ ಅದೇ ಔಷಧಿ ಕಂಟಿನ್ಯೂ ಮಾಡಿದ್ದು. ಅವಾಗ ಇನ್ನೂ ಒಂದು ಸ್ವಲ್ಪ ಕಮ್ಮಿ ಆಯಿತು. ಒಂದು ಒಟ್ಟು ಪೇಯ್ನು ಇದೆಲ್ಲ heart problem ಕೈ ಇದೆಲ್ಲ ಆಗಿತ್ತಲ್ಲ, ಎಲ್ಲ ಆಯಿತು. ಊಟನೂ ಕಂಟಿನ್ಯೂ ಮಾಡಿದ್ದು, ಪಥ್ಯ ಆಯಿತು. ಈಗ ಈ ಮಂತ್ ಬಂದಿದ್ದೀನಿ. ಈ ಮಂತ್ ಜಾನ್ವರ್ದಲ್ಲಿ ಔಷಧಿ ಎಲ್ಲ ತಗೊಳ್ತಾ ಇದ್ದೀನಿ. ಗುರೂಜಿ ತಾವೆಲ್ಲ ಮೀಟ್ ಮಾಡಿ ಪರವಾಗಿಲ್ಲ, ಇಮ್ಯುನಿಟಿ ಅಂತ ಇದೇನಿಲ್ಲ. ಉಸಿರು ಕಟ್ಟೋದು, ಓಡಾಡೋದು ಎಲ್ಲ ಪ್ರಾಬ್ಲಮ್ ಇತ್ತು, ಅದೆಲ್ಲ ಕಂಟ್ರೋಲ್ ಆಗ್ತಾ ಬರ್ತಾ ಇದೆ. ಈಗ ಮೂರನೇ ತಿಂಗ್ಳಿಗೆ ಬಂದಿದ್ದೀನಿ ಈಗ.